ಅಮ್ಮ ತಾಯಿ, ಅಮ್ಮ ತಾಯಿ, ಅಮ್ಮ ತಾಯಿ, ಭಿಕ್ಷಾಕಮ್ಮ. ಅಮ್ಮ ತಾಯಿ, ತಾಯಿ ನೋಡವ, ನಿನ್ನ ಹೆಸರು ಹಾಕೊಂಡ್ ಒಂದು ಹೊತ್ತು ಊಟ ಮಾಡ್ತೀನಿ ತಾಯಿ. ಹಾಕವ ತಾಯಿ, ತಾಯಿ, ಅಮ್ಮ ತಾಯಿ ನೋಡವ. ಅಮ್ಮ ತಾಯಿ, ಆ ತಾಯಿ ನಿಮ್ಗೆ ಒಳ್ಳೇದ್ ಮಾಡ್ತಾಳಮ್ಮ. ಹಾಕ್ರಮ್ಮ, ಒಂದ್ ಹೊತ್ತೆ ಊಟ ಮಾಡ್ತೀನಮ್ಮ ನಿಮ್ಮ ಹೆಸರು ಹೇಳಿ. ಅಮ್ಮ ತಾಯಿ, ಹಂಗೆ ಹೋಗ್ಬೇಡಿ ತಾಯಿ, ನೋಡಿ ಹಾಕ್ರಿ.
ಹಲೋ ದೋಸ್ತ,
ಅಮ್ಮ ತಾಯಿ,
ಹಲೋ ಹಲೋ ದೋಸ್ತ, ಎಲ್ಲದಿಯೋ? ಮೈ ಕೊಡು ಅಲ್ಲೇ. ಹಲೋ ದೋಸ್ತ್, ಎಲ್ಲದಿಯೋ?
ಎಲ್ಲದೀನಿ?
ನಾನು ಇಲ್ಲಿ ಚಿರ್ಚಿರ್ಗಲ್ಗಾಮ್ದ ಪಾದ್ಗಟ್ಟಿ ಒಳಗದೀನಿ.
ಹೌದಾ, ಅಲ್ಲೇ ಇರು, ಬರ್ತೀನಿ.
ಹಾ ಬಾ ಬಾ. ಏ ಏ ಏನ್ ಮಾಡಕತ್ತಿ ಅಂತ ಭಿಕ್ಷುಕನ್ನ ಟಚ್ ಮಾಡ್ತೀಯಾ? ಬೆಗ್ಗಾರ್ ಒಯ್ದು ಅವಾಗಂತ ರೊಕ್ಕ ಹಾಕ್ತೀಯಾ ನೀನು?
ಶಿಕ್ಷಕರಾದ್ರೆ ಏನಾಯ್ತು? ಇದು ಅವರು ಮನುಷ್ಯರ್ ತಾನ್.
ಏ ಏ ಹಾಕ್ಬಾರ್ದು, ಹಿಂಗ್ ದೂರ ನಿಂತ ಹಿಂಗ್ ಒಬ್ಬಟ್ಬೇಕು ರೊಕ್ಕ, ನಂಗೆ ಹಾಕ್ಬಾರ್ದು ಅವಾಗ.
ಶಿಕ್ಷಕರಾದ್ರೆ ಏನಾಯ್ತು? ಅವರು ಮನುಷ್ಯರ್ ತಾನೇ. ಇದು ಅವರಿಗೂ ಕೊಟ್ಟ ಗೌ- ಗೌರವವನ್ನು ನಾವು ಮರ್ಯಾದಿಸಬೇಕು.
ತಾಯಿ ಒಳ್ಳೇದಲ್ಲವ, ನಿಮ್ಮ ಹೆಸರು ಹಾಕೊಂಡ್ ಹೊತ್ತು ಊಟ ಮಾಡ್ತೀನವ ತಾಯಿ, ಒಳ್ಳೇದಲ್ಲವ ತಾಯಿ.
ಹೂವಮ್ಮ ಹೂವ ಹೂವಮ್ಮ ಹೂವ.
ಅಮ್ಮ ತಾಯಿ, ಅಮ್ಮ ತಾಯಿ ಭಿಕ್ಷಾಕಮ್ಮ.
ಯಪ್ಪ ಬಂದ್ಯಾ ಮುಂಜ್ ಮುಂಜಾನೆ?
ಅಮ್ಮ, ಅಮ್ಮ,
ಎಲ್ಲಿರ್ತೀರ ಏನ್ ನೋಡ್ ನೀವು? ನಮ್ಗ ವ್ಯಾಪಾರ ಆಗಿಲ್ಲ ಏನಿಲ್ಲ ಅಂತ ನಾವ್ ಅಂತೀವಿ, ಮುಂಜ್ ಮುಂಜಾನೆ ಬಂದ್ ನಿಂತ್ ಬಿಟ್ಟಿರ್ತಾರ ಕಡಿ.
ಅಮ್ಮ, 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 ಚೇಂಜ್ ಆಗ್ಲಿಕ್ಕ ನನ್ನಾಕಿಗೆ ಒಂದ್ ಮೊಳಾರ ಹಾಕ ಕೊಡಕ.
ಎಲ್ಲಿಂದ ಬರ್ತೀರ ಏನ? ಆ ನಿನ್ನ ಕ್ಯಾ ನಿನಗ ಗತಿ ಇಲ್ಲ, ಮತ್ ನಿನ್ನ ಬೇಕು ಹೋಗ್ಬೇಕದಾಳನು.
ಇಲ್ಲಕ್ಕ, ನೋಡಕ್ಕ, ಹಾ ನೋಡಕ್ಕ, ಒಂದ್ ಮೊಳ ಅಕ್ಕ.
ನೀ ಮೊದ್ಲ ದುಡಿ, ಆಮೇಲೆ ನಿನ್ಗೊಂದ್ ಮಳ. ನನಗ ವ್ಯಾಪಾರ ಆಗಿಲ್ಲ, ನೀನ ಬೇಕಾ ನನ್ ಕೈ ರೊಕ್ಕ ಕೊಟ್ಟು ಹೋಗ.
ನನ್ನಾಕಿ ನನ್ನಾಕಿ ಭಾಳ ಚಿಂತೆ ಮಾಡ್ತಾಳಕ್ಕ.
ಆಗಲ್ಲ, ಎಲ್ಲಿಂದ ಬರ್ತೀರ ಏನ? ನಡ್ಯಾದಿ ಬಂದ್ ನಡಿ.
ನನ್ನಾಕಿ ನೋಡವ ಅಕ್ಕ. ಅಮ್ಮ, ಹಾ ಏನ್ ಜನ ಮಾರ, ನನಗೆ ಒಂದ್ ಹೊತ್ತು ಊಟಕ್ಕೂ ಸಿಗ್ಲಾರಂಗ ಆಗೈತೆ ಮಾರ, ಏನ್ ಮಾಡೋದ? ಹಾ.
ಹಾ ಮಲಗ ಗೌಡ್ರ, ಏ ಗೌಡ್ರ, ಹಾಕ್ರಿ ಒಂದ್ ಹೊತ್ತು ಊಟಕ್ಕರ.
ಹೋಗೋ ಹೋಗ, ಮುಂಜಾನೆ ಸುಟ್ಟು ಕುಟ್ಟಾಕತ್ತೀನಿ, ಒಂದು ವ್ಯಾಪಾರ ಆಗಿಲ್ಲ.
ನೋಡ್ರಿ ಗೌಡ್ರ, ಗೌಡ್ರ ಏನಿಲ್ರಿ ಗೌಡ್ರ, ನನ್ನ ಆಕಿಗೊಂದು ಕುರ್ಪಿಯಾರ ಕೊಡುವ ಗೌಡ.
ಹೋಗೋ, ಬೋಣಿಗೆ ಆಗಿಲ್ಲ, ಹೊಕ್ಕಿಲ್ಲ ಹೊಕ್ಕಿಲ್ಲ, ಇದ ತಗೋತೀನಿ ನೋಡ್ ಕೈಯಾಗ.
ಏ ಗೌಡ, ಏ ಗೌಡ, ಹೋಗಿರೋ ಗೌಡ.
ಹೋಗೋ, ಹೊಕ್ಕಿಲ್ಲ.
ಏ ಏ ಏನು ಮಹಾರಾಜ ಜನ. ಹಾ ಏ ಹಿಂಗ ಇಲ್ಲೇನ ಇವತ್ತ ಹಿಂಗಾದ್ರೆ ನನ್ನ ಹೊಟ್ಟೆ ತುಂಬಾ ಕಾಣಲ್ಲ ಇವತ್ತ. ನಾ ಇವತ್ತ ನನ್ನ ಹೊಟ್ಟೆ ತಣ್ಣೀರ್ ಬಟ್ಟೆನ ಕರಿಯಾಗಂಗ ಕಾಣುತ್ತ. ಹಾ ಓ ಚಿರ್ಚಿನಕಲ್ ಗೌಡ್ರ ಅದಾರಲ್ಲ, ಓ ಅಲ್ಲಿ ಕೂತಾರಲ್ಲ, ಹಾ ಅವ್ರ ಮನೆಗೆ ಹೋಗ್ ತಡಿ. ಅಯ್ಯಪ್ಪ ಬ್ಯಾಡ ಬಪ್ಪ, ಅವ್ರ ಮನೆ ನಾಯಿ ಬಲೆಟ್ ಅದ ಬಯಪ್ಪ. ಒಂದ್ಸಲ ಪ್ಯಾಂಟ್ ಹರ್ದೈತಿ, ಈ ಸಲ ಲುಂಗಿ ಹುಟ್ಟಿ ಲುಂಗಿ ಕರ್ಕೊಂಡು ಹೋದ್ರೆ ಏನ್ ಮಾಡ್ಲಿ ಅಪ್ಪ, ಹೋಲೆ ಬಯಪ್ಪ. ಓ ನಮ್ಮ ಇನ್ನೊಬ್ರು ಗೌಡ್ರ ಅದಾರಲ್ಲ, ಹಾ ಅವ್ರ ಮನೆ ಬೇಕೇನ್ ತಡಿಯಪ್ಪ ಅಪ್ಪ. ಇಲ್ಲೇ ಎಲ್ಲಾರು ಇದ್ದಿರ್ಬೋದ. ಗೌಡ್ರ ಗೌಡ್ರ,
ಬಂದೆ ಅಲೇ ಬಾ ಕುಂದರು.
ಹಾ ಗೌಡ್ರ ಕುಂದರ್ತನ್ರಿ. ಇವತ್ತು ವಾಕ್ಯ ಭಯಂಕರ ಹಸ್ತತ್ರಿ, ಯಾರ ಹಾಕ್ಲಿಲ್ರಿ, ನೀವ್ರ ಹಾಕ್ರಿ ಗೌಡ್ರ.
ಏ ಈಕಿನ ಎಲ್ಲದಿ ಬಾರ.
ಏ ಏನ್ರಿ ನಿಮ್ದು?
ಭಿಕ್ಷುಕ್ ಬಂದಾನ, ಹೊಟ್ಟೆ ಹಸಿವು ಆಗ್ಯದತ್ತ, ಊಟ ಕೊಡ್ಬೇಕಂತ.
ಅವ ಬಂದ್ರೆ ನಾ ಏನ್ ಮಾಡ್ಲಿ? ಏನ್ ಬಂದ್ ಬಂದವ್ರಿಗೆಲ್ಲ ನಾ ಮಾಡಾಕ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಬಂದಿನಿ? ಏನ್ ಧರ್ಮಛತ್ರ
ಇಲ್ಲ ಕೊಡ ಕೊಡು, ಹೊಟ್ಟೆ ಹಸಿವು ಆಗ್ಯದತ್ತ.
ಆಗುದಿಲ್ಲ ನಾಗ. ಅವನಿಗೆ ಹೊಟ್ಟೆ ಹಸಿವ್ ನಾ ಏನ್ ಮಾಡ್ಲಿ? ಎಲ್ಲರೋ ದುಡ್ಕೊಂತೀನಿ ಅಂತ ಹೇಳು.
ನಾಲ್ಕು ಮಂದಿಗೆ ನಾವ್ ಒಳ್ಳೇದ್ ಮಾಡಿದ್ರೆ ನಮಗ್ ಪುಣ್ಯ ಬರ್ತದ, ಕೊಡು.
ಹೌದೌದು, ಮನೆ ಆಗಿದ್ದದ್ ಮಗಳಿಗೆ ನಗ್ನ ಮಾಡ್ಲಿಕ್ಕಾತು, ಇವ್ರು ಊರ್ ಮಂದಿ ಚಿಂತೆ ಮಾಡ್ತಾರ ಇವ್ರು.
ಈ ಭಿಕ್ಷುಕ ನೋಡಕ ಅಷ್ಟು ಪುಸ್ತಕ ಕಾಣ್ತಾನ, ಇವಂಗ ಏನಾರ ಕೆಲಸ ಕೊಟ್ಟು ಪುಣ್ಯ ಅದು ಕೊಡ್ಬೇಕು. ಅಪ್ಪಗೆ ಹೇಳ್ತೇನೆ ತಡಿ. ಅಪ್ಪ ಅಪ್ಪ, ಈ ಭಿಕ್ಷುಕ ಅದಾನಲ್ಲಪ್ಪ, ನೋಡಕ ದಷ್ಟ ಪುಷ್ಟ ಅದಾನ, ಮತ್ತ ಇದು ಹರಿದವ್ ಕಾಣ್ತಾನ, ಇವಂಗೊಂದ್ ಏನಾರ ಹೊಲ್ದಾಗ ಗಿಲ್ದಾಗ ಕೆಲಸ ಕೊಡಪ್ಪ.
ಹೇಳವ. ಹೌದನವ, ನಿಮ್ಮ ಅವ್ವನ್ ಒಂದ್ ಮಾತ್ ಕೇಳೋನ್ ತಡಿಯವ. ಏ ಈಕಿನ ಬಾರ, ಎಲ್ಲದಿ?
ಏ ಮತ್ತೇನ್ರಿ ನಿಮ್ದು?
ಅವಾಗ ನಮ್ಗ ತೋಟದಾಗ ಜೀತಕ್ ತಗೊಳಣ.
ಯವ್ವ ಯವ್ವ, ಇವ್ನ್ ಜೀತಕ್ಕ
ತಗೊಳನ್ ತಗೋ, ಗಟ್ ಮಸ್ತ್ ಆಗ್ಯಾನ.
ಇವ್ನಿಗ್ ನನಗತ್ರು ಮಾಡಿ ಹಾಕೋದು ಆಗುದಿಲ್ಲ.
ಇಲ್ಲ ತಗೋ.
ಅಲ್ಲ, ಅವನಿಗೇನ್ ಅವ್ನ ಕೈ ನೋಡು, ಲೊಲ್ಲದಾನ, ಅವ ಏನ್ ನಮ್ ಮಾಡಿ ಹಾಕ್ತಾನ? ಹೊಲ್ದಾಗ ಏನ್ ದುಡಿತಾನ?
ಈಗ ತಗೊಳಿಲ್ಲ ಅಂದ್ರೆ ನಮ್ಮ ಮನಿ ದತ್ತಕ್ ತಗೊಂಡ್ಬಿಡ್ತೀನಿ ನೋಡ್ ಮತ್ತ.
ಮೊನ್ನೆ ಸಿದ್ದಮ್ಮಕ್ಕ ಹೇಳಾಕತ್ತಿದ್ಲು. ಏ ಸುಮ್ ಕುಂದಿರ್ತಿ ಇಲ್ಲಿಗ, ಸುಮ್ ಕುಂದ್ರ. ಮೊನ್ನೆ ಸಿದ್ದ ಮೊನ್ನೆ ಸಿದ್ದಮ್ಮಕ್ಕ ಗೌರಮ್ಮಕ್ಕನ ಮುಂದೆ ಹೇಳಾಕತ್ತಿದ್ಲು, ಅವ್ರ ಮನಿಗ್ ಹೋಗಿ ಏನ ಮಾಡ್ಯಾನ ಅಂತೀವ.
ಹೌದನ?
ಅಣ್ಣ ಏನ ಮಾಡಿಲ್ರಿ ಗೌಡ್ಸಣೆ?
ಏ ಸಾಕ್ ಸುಮ್ ಕೂಡ, ನಾ ನಿನ್ಗೇನ್ ಕಾಣ್ಲಾತ ನಿನ್ಗ?
ಏ ಇಲ್ರಿ ಗೌಡ್ಸಣೆ, ನಾ ಏನೂ ಮಾಡಿಲ್ಲ.
ಸುಮ್ ಕುಂದಿರ್ತಿ ಇಲ್ಲಿಗ, ಸುಮ್ ಕುಂದ್ರಿ ಈಗ.
ಏ ಇಲ್ರಿ ಗೌಡ್ಸಣೆ, ಕರ್ಯಾರಿ ಕೇಳ್ರಿ ಅವ್ರನ್ನ. ನಾಯಿ ಬೆನ್ನತ್ತಿತ್ರಿ, ಅದಕ್ಕ ಹಂಗ ಮಾಡಿದ್ರಿ ಅವತ್ತ.
ನೀ ಏನ ಮಾಡಿರ್ತಿ ಅದಕ್ಕ ನಾಯಿ ಬೆನ್ನತ್ತೀವತ್ತ.
ಇಲ್ರಿ ಗೌಡ್ಸಣೆ, ಕರ್ಯಾರಿ, ನಿಜವಲ್ರಿ ಗೌಡ್ಸಣೆ, ಕೇಳ್ರಿ ಗೌಡ್ರನ.
ತಗೊಳನ್ ತಗೋ.
ಬ್ಯಾಡ ಬ್ಯಾಡ, ಆಗಲ್ಲ.
ಬಾರಿ ಕಟ್ ಮಸ್ತ್ ಅದೇನ, ಜೀತಕ್ ತಗೊಳನ್ ತಗೋ, ದತ್ತಕ್ ತಗೋತಿ ನೋಡ್ ಮತ್ತಿಲ್ಲ ಅಂದ್ರ.
ಯವ್ವ ಯವ್ವ, ಇವನ್ ದತ್ತಕ್ ತಗೋತಿ?
ಹಾ ಮತ್ತ.
ನಮ್ಮ ಮನ್ಯಾಗ ಇದ್ದದ್ ಮಗಳಿಗೆ ಮಾಡಿ ಹಾಕೋದಾಗೋಲ್ತ್ ನಿನಗ, ಅವನ್ ದತ್ತಕ್ ತಗೊಂಡ್ ಕೇಸ ನಾಸ್ತಿ ಕರ್ಗಿಸ್ತೇ ನೀನ?
ಇಲ್ಲ ತಗೊಳನ.
ನಾನೇ ಗೌಡ ಆತಿ, ನಾನೇ ಗೌಡ ಆತಿ.
ಏ, ನಿನ್ ದತ್ತಕ್ಕೆಲ್ಲ ತಗೊಳಂಗಿಲ್ಲ ನಾವು.
ಗಡ್ಸಣಿ ಗೌಡ ತಗೋತೀನಿ ಅಂದ್ರೆ ನಿಮ್ದೇನೋ ಆಟ ನಡೆಯಂಗಿಲ್ಲ.
ಬ್ಯಾಡ ಬ್ಯಾಡ. ಆಯ್ತು, ನಮ್ಮ ಹೊಲ್ದಾಗ ಜಿತಕ್ ಮಾಡ್ಕೊಂಡ್ ಇರ್ಲಿ ಅಂದ್ರ ಇರ್ಲಿ, ಮೂರ್ ಹೊತ್ತು ಅಡಿಗೆ ಮಾಡಿ ಅಟ್ಟೆ ಹಾಕ್ತೀನಿ ನೋಡ್, ಅದ್ರ ಮ್ಯಾಗ ಏನು ಕೊಡೋಂಗಿಲ್ಲ ಅವನಿಗೆ.
ಹಾ.
ಆಯ್ತು, ನಮ್ಮ ಹೊಲ್ದಾಗ ದುಡ್ಕೊಂಡ್ ತಿಂತಿ ಇಲ್ಲ, ಕರೆಕ್ಟಾಗಿ ಕೆಲಸ ಮಾಡ್ಬೇಕು.
ಮಾಡ್ತೀನಿ ಗಡ್ಸಣ್ಣಾರ. ಮತ್ ದತ್ತಕ್ಕಂದ್ರಲ್ರಿ ಗಡ್ಸಣ್ಣಾರ.
ಮತ್ ದತ್ತಕ್ಕೆಲ್ಲ ಇಲ್ಲ.
ಗಡ್ಸಣ್ಣ ನೋಡ್ರಿ, ಹಂಗ ಮಾಡಬೇಡ್ರಿ ಗಡ್ಸಣ್ಣಾರ.
ಏ ದತ್ ದತ್ತಕ್ಕೆಲ್ಲ ಇಲ್ಲ, ಸುಮ್ ಕುಂದಿರ್ತಿಲ್ಲ ಈಗ.
ನಿಮ್ ಮಗ ಆಗಿ ಬರ್ತೀನ್ರಿ ಗಡ್ಸಣ್ಣ. ನಾನು ಗೌಡ ಆಗ್ಬೇಕನ್ನ ಆಸೆ ಭಾಳ ಆದ್ರಿ ಚಿರ್ಚಿನ ಕಲಕ.
ಈಗ ಹುಡುಗ ಮನ್ಯಾಗ ಏನು
ನಾನು ಹತ್ತು ವರ್ಷದ ಆಸೆ ಆದ್ರಿ ಗಡ್ಸಣಿ, ಹಂಗ ಮಾಡಬೇಡ್ರಿ.
ಈಗ ಅವ್ಳು ಇಪ್ಪತ್ತು ವರ್ಷದಿಂದ ಓಡಾಡಕತ್ತಾನ, ಅವನ ಗೌಡ ಆಗೋಲ್ಲ.
ಏನ್ರಿ ಗಡ್ಸಣಿ, ಅವ್ರಿಗೆಲ್ಲ ವಯಸ್ಸಾಗತ್ರಿ, ಇನ್ನ ಅವ್ರಿಗೆ ನಾನೇ ಬೆಂದ್ರ ಹಾಕಿ ನೋಡ್ರಿ ಗಡ್ಸಣ್ಣ. ಯಾಕೆ ಮಾಡ್ತೀರಿ ಗಡ್ಸಣ್ಣ?
ಆಗಲ್ಲ ಆಗಲ್ಲ
ನೋಡ್ರಿ ಒಂದ್ ಸ್ವಲ್ಪ ಗೌಡ್ರಿಗೆ ಗೌಡ್ರ ಗೌಡ್ರ ನೀವೇ ಏನಾದ್ರೂ ಹೇಳ್ರಿ ಗೌಡ್ರ, ನಾನು ದತ್ತಕ್ ಬರ್ತೀನಿ.
ಆಗಲ್ಲ ಆಗಲ್ಲ, ಏ ಆಗಲ್ಲ. ಏ ಜಿತು,
ದತ್ತಕ್ಕೇನ್ ಬ್ಯಾಡಪ್ಪ, ಹೊಲ್ದಾಗ ಜೀತ ಮಾಡ್ಕೊಂಡಿರು.
ಗೌಡ್ರ ಇದು ಬಾಳ ಅನ್ಯಾಯ ರೀ ಗೌಡ್ರ. ಇನ್ಯಾಗ ಇನ್ಯಾಗಾರ ಹೇಳ್ಯಾರಿಲ್ಲಪ್ಪ ನನ್ ದತ್ತಕ್ ತಗೋತೀನಂತ. ನೀವೇ ಹೇಳ್ರಿ, ಕರೆಯಾಗಲ್ಲ ಹೇಳ್ರಿ, ಇನ್ಯಾಗಾರ ಹೇಳ್ಯಾರಿಲ್ಲ ಅವ್ರ. ಇದು ಗೌಡ್ರ ನ್ಯಾಯ ನ್ಯಾಯ ಹಿಂಗೆ ನ್ಯಾಯ ಮಾಡ್ತಾರೆ ನಿಮ್ಮ ಊರಾಗ ಹೇಳ್ರಿ ಗೌಡ್ರಿ. ಇವ್ರು ಬಾಳ ಅನ್ಯಾಯ ಐತ್ರಿ ಇದು, ನನಗ ಖಂಡಿಸ್ಬೇಕ್ರಿ ಇದನ್ನ ನೀವೇ ಜನಗೌಡ್ರಿ.
ಏ ಏ ನೀ ಹಿಂಗ ಮಾತಾಡಕಂತ ದತ್ತಕ್ಕಲ್ಲ, ನೀನ್ ಜಿತಕ್ ಇಟ್ಕೊಳಲ್ಲ ಮನ್ಯಾಗ.
ಇಲ್ರಿ ಗಡ್ಸಣೆ ಮಾಡಬೇಡ್ರಿ, ನಿಮ್ ಮನಸ್ಸು ಬಾಳ ಬಾಳ ದೊಡ್ಡದೈತ್ರಿ.
ನೀನ್ ಜಿತಕ್ ಇಂಥದೆಲ್ಲ
ಮೊನ್ನೆ ಆ ನಮ್ ಗೌಡ್ರ ಮನ್ಯಾಗ ಹಚ್ಚಿ ಮನ್ಯಾಗ ಸಂಜೆಗೆ ನಿಂತಾಗ ಹೇಳಾಕತ್ತಿದ್ರಿ ಗೌಡ್ಸಣ್ಣವ್ರ, ಇನ್ನೊಬ್ರು ಮಾತಾಡಕತ್ತಿದ್ರಿ, ನಿಮ್ದು ಬಾಳ ಬಾಳ ದೊಡ್ಡದಂತ್ರಿ ಮನಸ್ಸ್ರಿ.
ಏನ ಮನಸ್ಸು.
ಮತ್ತೇನ ಅಲ್ರಿ ಮನಸ್ಸ್ರಿ.
ಹಾ, ನಮ್ಮ ಮನ್ಯಾಗ ಹೊಲ್ದಾಗ ದುಡ್ಕೊಂಡ್ ತಿಂತೀನಲ್ಲ, ಮೂರೊತ್ ನಿನ್ ಜೀತಕ್ ಇಟ್ಕೋತೀನಿ, ಇಲ್ಲ ಎದಕ್ಕೂ ಇಟ್ಕೊಳಲ್ಲ ನೀನು.
ಹ್ಞೂನ್ರಿ, ಹಂಗ್ ಮಾಡಬೇಡ್ರಿ. ನಿಮ್ಮ ನಿಮ್ಮ ಕಾಲು ಗೊತ್ತ ಒಂದ್ ಸ್ವಲ್ಪ ತಗೊಂಬಿಡ್ರಿ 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 ಗೌಡ್ಸಣ್ಣ, ಹಂಗ್ ಮಾಡಬೇಡ್ರಿ.
ಜೀತಕ್ ಇರ್ತೇವ ಇಲ್ಲ? ಏ ಬ್ಯಾಡ ಬ್ಯಾಡ, ಏ ಬ್ಯಾಡ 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 ಬ್ಯಾಡ.
ನೀನ್ ಹೊಟ್ಯಾಗ ಹುಡ್ಲಿಕ್ಕೆ ಹೊಟ್ಯಾಗ ಹುಟ್ಟಿನ ಅಂತ ತಿಳ್ಕೊಂಡ್ ಇಟ್ಕೊಂಡ್ಬಿಡ್ರಿ.
ಮಗನ್ ಗತೆನೆ ನೀನ್ ಹಾಕೋತೀನ, ನಿನ್ ದತ್ತಕ್ಕೆಲ್ಲ ತಗೊಳಲ್ಲ, ಜೀತ ಕಟ್ಟ ತಗೋತೀನಿ ನೀನು.
ಮೇಡಮ್ ಹಂಗ ಮಾಡಬೇಡ್ರಿ ಗೌಡ್ಸಣೆ.
ಕಳಿಸ್ಬಿಡು ಇವನು ಹೊರಗ್ ಬೇಡ.
ಗೌಡ್ರ ಹೇಳ್ರಿ.
ಮಾಲಾಕ್ ತೇಳ್ ಮಂದ್ ಮುಗಿತಪ್ಪ, ನಮ್ದೇನು ಆಟ ನಡೆಯಲ್ಲ.
ಆಯ್ತ ಗೌಡ್ಸಣೆ, ಆದ್ರ ಬಾಳ ಕನ್ನ ಹಾಕಿದಂಗ ಆಯ್ತವ ನನಗ ನೀನು. ಆದ್ರ ಬಾಳ ಇದು ಆಯ್ತವ ಗೌಡ್ಸಣೆ ನೀನು.
ಏನ್ ಕಣ
ಇನ್ನ ಬಾಳ ಬಾಳ ಅಂದ್ರ ಬಾಳ ಇದಾಯ್ತ್ರಿ.
ಏನ್ ಹಾಕಿನಿ?
ಗೌಡ್ರೆಲ್ಲ ಒಪ್ಕೊಂಡಿದ್ರು, ನೀವೇ ಬಾಳ ಇದು ಮಾಡಿದ್ರಿ ಗೌಡ್ಸಣಿಯವ್ರ.
ಏನಿಲ್ಲ ಏನಿಲ್ಲ, ಅದಕ್ಕ ಅವನ್ನ ಇಟ್ಕೊಳಲ್ಲ ಅನ್ನೋದು. ನೀ ಎದಕ್ ಹೇಳಿದ್ದಿ ಮೊದಲ?
ಇಲ್ಲ, ಜೀತಕರ ತಗೊಳ್ಳೋಣ, ಜೀತ ಮಾಡ್ತೇವಲ್ಲೇ.
ಗೌಡ್ರ ಆದ್ರ ಊರಿನ ಮಂದಿ ಅಂತ ನ್ಯಾಯ ನ್ಯಾಯ ಅವ್ರಿಗೆ ಹೆಂಗ್ ಕೊಟ್ಟಿರನ ನನಗ ಅನ್ಯಾಯ ಮಾಡಿದ್ರಿ. ಆದ್ರ ಮಾಡ್ತೇನ್ರಿ. ಮತ್ತ ನಿಮ್ ಗೌಡ್ಸಣಿಗೆ ಊಟ ಕರೆಕ್ಟ್ ಹಾಕ್ಬೇಕ್ರಿ. ಯಾಕಂದ್ರ ನಮ್ದು ಹೊಟ್ಟಿ ಬಾಳ ದೊಡ್ಡದಾದ್ರಿ. ನನಗೆ ಎಲ್ಲಾರು ಈಟಿ ಈಟೆ ಹಾಕಿದ್ರಿ ನಡೆಯಂಗಿಲ್ರಿ. ಬಾಳ ಬಾಳ ಅಂದ್ರ ಬಾಳ ಹಾಕ್ಬೇಕ್ರಿ.
ನೀ ಈಟ್ ಕೇಳ, ನಾ ಇಟ್ಟಿಟ್ ಹಾಕ್ತೀನಂತ ಅವ ಈಟ್.
ಇಟ್ಟಿಟ್ಟು ತೆಗ್ದ ಮಾಡ್ಬೇಕು.
ಗೌಡ್ಸಾಣಿ, ನಿಮ್ ಮನಸ್ಸನ್ನ ಬಾಳ ದಾರ್ದೈತಲ್ಲ, ಅದ್ರಂಗ ನನಗೆ ಹಾಕ್ಬಿಡ್ರಿ ಸಾಕ್.
ಆಯ್ತಾಯ್ತು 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 ಆಯ್ತಾಯ್ತು.
ಅಟೇನ ಇಲ್ರಿ ಗಡ್ಸಣ, ಹಾಕ್ತೀರಿ ಗಡ್ಸಣ? ಗಡ್ಸಣ ನೋಡ್ರಿ
ಹ್ಮ್
ಗೌಡ್ರ, ಹೇಳ್ರಿ ಊಟದ ಒಂದ್ ಸ್ವಲ್ಪ ಹೇಳ್ರಿ. ಯಾಕಂದ್ರೆ ಈ ದಿನ ಏನೋ ತಿಂದಿಲ್ರಿ, ಈ ದಿನ ನಿಮ್ ನಂಬಿಕೆ ಅದೇನ್ರಿ ನಾ.
ಆಯ್ತಾಳ, ಮಾಡ್ ಹಾಕ.
ಮಾಡಾಕ್ತೀನಂತಾಳ. ಆಯ್ತು, ಅಲ್ಲಿ ಹೋಗೇಶಿ ನೀರ್ ಅದಾವು, ಜಳಕ ಗಿಳ್ಕ ಮಾಡ್ಬಾ, ಮುದ್ದಿ ಮೀನ್ ಸಾರು ಮಾಡ್ತೀನಂತ ಉಣ್ಣ ಆತತ್.
ಗೌಡ್ಸಣಿ, ನಿಮಗೆ ಜಳಕಂದ್ರ ಆಗಲ್ರಿ ಒಟ್ಟ, ಯಾಕದ ಏನ
ನೀ ಜಳ ನೀ ಜಳಕ್ ಇರ್ಲಿಕ್ಕ ನಮ್ಮ ಮನ್ಯಾಗ ಇರ್ಬೇಡ ನೀ.
ಅದು ಹುಟ್ಟು ಗುಣ ಐತ್ರಿ ಅದು.
ಹೋಗೇ ಬಿಡು, ಹೋಗೇ ಬಿಡು ನೀ, ಹೋಗೇ ಬಿಡು ನೀ, ನಿಂದ್ರ ಬೇಡ.
ಜಳಕಂದ್ರ ಅಲರ್ಜಿ ಅಂತ ಅಂತ್ರಿ. ಅದಕ್ಕ ಜಳಕ ಮಾಡಿದ್ರೆ ಜಡ್ ಬರ್ತಂತ್ರಿ. ಯಾಕ ಏನ ಈಗೀಗ ರೀ
ಕಳಸವನು ಕಳಸ ಅವನ ಮೊದಲು ಮನೆಯಿಂದ ಹೊರಗೆ.
ಏ ಜಳಕ ಮಾಡಂತ ಮಾಡ ನೀನು.
ಗೌಡ್ರ, ಜಳಕ ಮಾಡಿ ನೀರ ಏನ ಹಾಕೇತೇನ್ರಿ? ನೀರ್ ಹಾಕಂದ್ರ ಮುಳ್ಳು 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 ಇದ್ದಂಗ ಆಗತ್ರಿ ಇಲ್ಲೆಲ್ಲ. ಯಾಕ ಏನು ಗೊತ್ತಾಗವಲ್ದೊಟ್ಟ.
ಆಯ್ತಾಳವ, ಒಲ್ಲೆ ಅಂತ ಬಿಡು.
ಒಲ್ಲೆ ಅಂತ ಮನೆ ಅವನೆಲ್ಲ ನಿನ್ನ ಹೊರಗೆ ಹಾಕ್ತಾನ ಈಗ.
ನೋಡಪ್ಪ, ನನ್ನ ಹೊರಗ ಹಾಕ್ತಾಳಂತ ಮಾಡ್ಬಿಡು.
ಗೌಡ್ರ, ನಂದು ಒಂದು ಬಿಸ್ನೆಸ್ ಐತಲ್ರಿ, ಮತ್ತ ಅದ್ರ ಜೋಡಿ ಬಂದ್ ಬಿಡ್ರಲ್ಲ, ಹೋಗೋಣ, ಈ ಒಂದ್ ರೌಂಡ್ ಹೊಡೆದ್ ಬಂದ್ ಬಿಡೋಣ.
ಏ ಏನ
ಹೆಂಗಂತೀರಿ ಗೌಡ್ರ?
ಏನ್ ಅವ್ರನ್ನ ಭಿಕ್ಷೆ ಬೇಡ ಕರ್ಕೊಂಡು ಹೋಗಕತ್ ಮಾಡಿ ಏನ?
ಇಲ್ರಿ, ಮತ್ತೆ ನೀವು ಏನೋ ಹೊರಗೆ ಹಾಕ್ತೀರಿ ಅಂದ್ರಂತ, ಅದಕ್ಕ ಮತ್ತ ನನ್ ಜೋಡಿ ಪಾರ್ಟ್ನರ್ ತಗೊಂಡ್ಬಿಡೋಣ ಅಂತ ಯೋಚನೆ ಮಾಡಿಬಿಟ್ರಿ, ಹೌದಿಲ್ರಿ?
ಇದಕ್ಕ ಇದಕ್ಕ
ಏನಂತೀರಿ? ನಂದ್ರಾಗ ಬಂದಿದ್ರಾಗ ಅರ್ಧ ಕೊಟ್ಟು ಬಿಡ್ತೀನಿ, ಏನಾಗತ್ತ? ನಾನು ಗೌಡ ಕೊಟ್ಟಿನ ಅಂತ ನಂದು ಕೀರ್ತಿ ಉಳಿತದ ಈ ಊರಾಗ. ಏನಂತೀರಿ ಹಿರಿಯರ? ಮತ್ತೆ ಹೆಂಗ ಹೇಳ್ರಿ ಗೌಡ್ಸೇನ?
ಇದಕ್ಕ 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 ಬ್ಯಾಡ ಅನ್ನೋದವ ಇಟ್ಕೊಳ್ಳೋದ್ ನಮ್ಮ ಮನ್ಯಾಗ. ಅಲ್ಲೊಳಗ ಇಟ್ಕೊಂಡ್ ಏನ್ ಕೆಲಸ ಮಾಡ್ತಾನವ?
ಗೌಡ್ಸೇನ ನನ್ ಲಾಲ್ಗ ಇಲ್ಲ, ಸೀದಾನೆ ಆದ ನೋಡ್.
ಹಂಗಾದ್ರೆ ಈ ಸಿನ ನೀ ಎಲ್ಲರಿಗೂ ಸುಳ್ಳು ಹೇಳಿ ಏನ?
ಗೌಡ್ಸೇಣಿ, ನಾನು ದಪ್ಪ ಪಿಂಡ ಇದೀನಲ್ಲ, ಅದನ್ನ ನೋಡಿ ಜನ ನನ್ನ ಕೂಳ ಹಾಕಂಗಿಲ್ಲ.
ಹಾ,
ಅದಕ್ಕ ಹಿಂಗ್ ಹಿಡ್ಕೊಂಡ್ ಹೋದ್ರ ತಾವೇ ಕೂಳ ಹಾಕ್ತಾರ. ಕರುಣೆ ಬಂದು ಕರುಣೆ ಕರುಣೆ.
ನಿನಗೇನು ಬರ್ಬಾರ್ದು ಬಂದಿದ್ದು ದುಡ್ಕೊಂಡ್ ತಿನ್ನೋದು ಆಗೋದಿಲ್ಲ ನಿನಗ?
ಗೌಡ್ಸೇಣಿ, ನನಗ ಕೆಲ್ಸ ಕೊಡಲ್ಲ, ಕೊಡ್ತಾರ? ನಾವ ನಾಳೆ ಬರ್ತೀನಿ ಕೆಲ್ಸಕ್ಕ. ನೋಡು, ಅಲ್ಲಂತಾರ ಅವ್ರು. ರೊಟ್ಟಿ ಮಾಡಕ್ ಬರ್ತೀನಿ ಅಕ್ಕ, ಆಮೇಲೆ ಬರ್ತೀನಿ. ನಾನು ಹೆಂಡತಿ ಕರ್ಕೊಂಡ್ ಹಾಕಿ ಒಂದು ಮೊಳ ಹೂವ ಒಯ್ಬೇಕು. ನಾನು ಹೂವಾಡಗಿತ್ತಿ ಬಂದಿದ್ಲು, ಆಕೆನ ಕೊಡ್ಲಿಲ್ಲ, ಪಿಯ ಪಿಯ ಅಂತ ಹೋದ್ಲು.
ಆಯ್ತಾಯ್ತು, ನಿನ್ ಗೌಡ ಆಮ್ಯಾಗ ರೊಕ್ಕ ಕೊಡ್ತಾನ, ನಿನ್ನ ಹೆಂಡತಿಗ ಹೂವ ಕೊಡ ಆತತ್ತ. ಈ ಸದ್ಯ ಜಳಕ ಮಾಡ್ಬಾ, ಆಮ್ಯಾಗ ಊಟ ಮಾಡ ಆತತ್.
ಹ್ಮ್ ಆಯ್ತ್ರಿ ಮೇಡಮ್, ರಾಗಿ ಮುದ್ದೆ ಮಾಡ್ರಿ, ಹೋಗಿ ಬರ್ತೇನ್ರಿ, ಹೋಗಿ ಬರ್ತೇನ್ರಿ. ಗೌಡ್ರ ತಾಡ್ರಿ ತಾಡ್ರಿ, ಬಾರ ಹೂವ ಬಾ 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 ಬಾ. ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ಒಂದ್ ಸ್ವಲ್ಪ ಮಿಸ್ಟೇಕ್ ಆದ್ರೆ ಕ್ಷಮಿಸಿ.